Hello friends, welcome to my channel SR Apoorva vlog. So ಇದು ಬಂದುಬಿಟ್ಟು ವಾಮದೇವಪ್ಪ ಸರ್ ಅವ್ರದ್ದು ಶೈಕ್ಷಣಿಕ ಮನೋವಿಜ್ಞಾನ ಪುಸ್ತಕ ಇದೆ. ಪುಸ್ತಕದ ಒಂದು ವಿವರಣೆಯನ್ನು ಹೇಳ್ತಾ ಇದ್ದೀನಿ. ನಾವು ಇಲ್ಲಿವರೆಗೂ ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳನ್ನು ನೋಡಿದ್ವಿ. ಅದರಲ್ಲಿ ಮೊದಲನೇದು ಅಂತರಾವಲೋಕನ, ಎರಡನೇದಾಗಿ ವೀಕ್ಷಣೆ, ಮೂರನೇದು ಪ್ರಾಯೋಗಿಕ ವಿಧಾನ. ಸೊ ಈ ಮೂರು ವಿಧಾನಗಳ ಬಗ್ಗೆ ಸಂಪೂರ್ಣವಾಗಿ ನೋಡಿದ್ದೀವಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ವ್ಯಕ್ತಿ ಅಧ್ಯಯನ ಅಂತ ಇದೆ. ಇವಾಗ ವ್ಯಕ್ತಿ ಅಧ್ಯಯನದ ಒಂದು ವಿವರಣೆಯನ್ನು ನೋಡಬೇಕು. ಸೊ ಬೇಗ ಎಲ್ಲರೂ ಲೈವ್ಗೆ ಕನೆಕ್ಟ್ ಆಗಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈವ್ಗೆ ಒಂದು ಲೈಕ್ ಕೊಡಿ. ನೋಡಿ, ವ್ಯಕ್ತಿ ಅಧ್ಯಯನ ಕೇಸ್ ಸ್ಟಡಿ ಅಂತ ಇದೆ. ಸೊ ಜಾಯ್ನ್ ಆದವರು ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ಏನು ವ್ಯಕ್ತಿ ಅಧ್ಯಯನ ಅಂದರೆ, ಇದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ವಿಧಾನ ಅಲ್ವಾ? ವ್ಯಕ್ತಿ ಅಧ್ಯಯನವು ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಆಳವಾದ ಅಧ್ಯಯನವನ್ನು ಒಳಗೊಳ್ಳುತ್ತದೆ. ಈ ವಿಧಾನದಲ್ಲಿ ಒಬ್ಬ ವರ್ತನಾ ಸಮಸ್ಯೆಯುಳ್ಳ ವ್ಯಕ್ತಿಯ ಬಗ್ಗೆ ಅಥವಾ ಒಂದು ಸಂಸ್ಥೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಸಂಗ್ರಹಿಸಿ, ನ್ಯೂನತೆಗೆ ಕಾರಣಗಳನ್ನು ಪರಿಶೋಧಿಸಿ, ಸೂಕ್ತ ನಿವಾರಣಾ ಕ್ರಮಗಳನ್ನು ಕೈಗೊಳ್ಳಲಾಗುತ್ತದೆ. ಮನೋವಿಜ್ಞಾನದಲ್ಲಿ Sigmund Freud, Anna Freud, Little Hans ಮುಂತಾದವರು ಈ ವಿಧಾನವನ್ನು ಹೆಚ್ಚಾಗಿ ಬಳಕೆಗೆ ತಂದವರು. ಈ ವಿಧಾನವನ್ನು ಶೈಕ್ಷಣಿಕ ಮನೋವಿಜ್ಞಾನ, ಅಪಸಾಮಾನ್ಯ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ ಮತ್ತು ಅಪರಾಧ ಮನೋವಿಜ್ಞಾನ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತಿದೆ. ಯಾವ್ಯಾವ ಕ್ಷೇತ್ರಗಳಲ್ಲಿ ವ್ಯಕ್ತಿ ಅಧ್ಯಯನವನ್ನು ಬಳಕೆ ಮಾಡ್ತೀವಿ ಅಂತ ಅಲ್ವಾ? ತರಗತಿಯ ವಿದ್ಯಾರ್ಥಿ ಶಾಲಾ ಕಲಿಕೆಯಲ್ಲಿ ಸಂಪೂರ್ಣ ನಿರಾಸಕ್ತನಾಗಿದ್ದರೆ, ಬಾಲಾಪರಾಧಿಯಾಗಿದ್ದರೆ, ನಿರ್ದಿಷ್ಟ ವಿಷಯದ ಕಲಿಕೆಯಲ್ಲಿ ಹಿಂದುಳಿದಿದ್ದರೆ, ಅಪೂರ್ಣ ಸಾಧಕನಾಗಿದ್ದರೆ, ಸಂವೇಗಾತ್ಮಕ ಸಮಸ್ಯೆಗಳನ್ನು ಹೊಂದಿದ್ದರೆ, ತರಗತಿಯನ್ನು ಮಕ್ಕಳೊಡನೆ ಸರಿಯಾದ ಹೊಂದಾಣಿಕೆ ಇಲ್ಲದಿದ್ದರೆ ಒಂದು ಸಂಸ್ಥೆ ನಿರೀಕ್ಷಿತ ಮಟ್ಟದ ಸಾಧನೆ. ಜೈ ಕಿಸಾನ್, ಕನ್ನಡ ಪಾಠ ಮಾಡ್ತಾ ಇದ್ದೀರಾ? ಇಲ್ಲ ಇಲ್ಲ ಬ್ರೋ, ಇದು ಶೈಕ್ಷಣಿಕ ಮನೋವಿಜ್ಞಾನ ಅಂತ ಇದೆ.
Doctor Vamadevappa, HS Vamadevappa sir ಅವ್ರ ಪುಸ್ತಕ ಇದು. ಪುಸ್ತಕದ ಒಂದು ವಿವರಣೆಯನ್ನು ಹೇಳ್ತಾ ಇದ್ದೀನಿ ಅಷ್ಟೆ. ಸೊ ಪ್ಲೀಸ್ ಲೈವ್ಗೆ ಲೈಕ್ ಕೊಡಿ. ಓಕೆ, ನಮಸ್ತೆ ನಮಸ್ತೆ, thank you. ಈ ಮಕ್ಕಳು ತರಗತಿಯಲ್ಲಿ ಸರಿಯಾದ ಹೊಂದಾಣಿಕೆ ಇಲ್ಲದಿದ್ದರೆ ಒಂದು ಸಂಸ್ಥೆ ನಿರೀಕ್ಷಿತವುಗಳಿಗೂ ನಿರ್ದಿಷ್ಟ ಕಾರಣಗಳಿರುತ್ತವೆ. ಸುಮ್ಮನೆ ಒಂದು ಮಗು ತರಗತಿಯಲ್ಲಿ ಹಾಗೆ ಹಿಂಗೆ ಇರೋಕ್ಕಾಗಲ್ಲ ಅಲ್ವಾ, ಏನಾದರೂ ಒಂದು ರೀಸನ್ ಇದ್ದೇ ಇರುತ್ತೆ. ಇಂತಹ ಸಮಸ್ಯಾತ್ಮಕ ವರ್ತನೆಗಳಿಗೆ ಮೂಲ ಕಾರಣಗಳನ್ನು ಪತ್ತೆ ಹಚ್ಚಿ ಸೂಕ್ತ ನಿವಾರಣೋಪಾಯಗಳನ್ನು ಕೈಗೊಳ್ಳಬೇಕಾದ್ದು ಶಿಕ್ಷಕನ ಆದ್ಯ ಕರ್ತವ್ಯವಾಗಿದೆ. ಅದಕ್ಕಾಗಿ ಶಿಕ್ಷಕನಿಗೆ ವ್ಯಕ್ತಿಯ ಅಧ್ಯಯನ ವಿಧಾನದ ಜ್ಞಾನ ಅತಿ ಅವಶ್ಯಕವಾಗಿ ಬೇಕು. Rajesh, hi sir, hi, good evening bro, very good evening. So please ಲೈವ್ಗೆ like ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನು ವ್ಯಕ್ತಿ ಅಧ್ಯಯನದ ಲಕ್ಷಣಗಳು ನೋಡಿ, ಯಾವ್ಯಾವ ಲಕ್ಷಣಗಳಿದೆ ಅಂತ. ವ್ಯಕ್ತಿ ಅಧ್ಯಯನ ವಿಧಾನ ಕೇವಲ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆಯ ಅಧ್ಯಯನ ಕೈಗೊಳ್ಳುತ್ತದೆ. ಈ ವಿಧಾನದಲ್ಲಿ ಕನಿಷ್ಠ ಇಬ್ಬರು ಒಳಗೊಳ್ಳಬೇಕಾಗುತ್ತದೆ. ಒಬ್ಬನು ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನು ಮತ್ತು ಇನ್ನೊಬ್ಬ ವ್ಯಕ್ತಿ ಅಧ್ಯಯನಕ್ಕೆ ಒಳಪಡುವ ವ್ಯಕ್ತಿ ಅಥವಾ ಸಂಸ್ಥೆ. ಈ ವಿಧಾನ ಎರಡು ಪ್ರಮುಖ ಹಂತಗಳನ್ನೊಳಗೊಳ್ಳುತ್ತದೆ: ನೈದಾನಿಕತೆಯ ಹಂತ ಮತ್ತು ಸುಧಾರಣೆಯ ಹಂತ. ಬ್ಲೂ ಕೊಡಿ ಮೇಡಮ್ ಅಂತ ಇದ್ದೀರಾ, ಬಟ್ ನನಗೆ ಮ್ಯಾನೇಜ್ ಓಕೆ, ನಂಗೆ ಗೊತ್ತಿಲ್ಲ ಬ್ಲೂ ಬಂತೋ ಇಲ್ವೋ ಅಂತ. ಮೆಸೇಜ್ ಮಾಡಿ ರಾಜೇಶ್ ಬ್ರೋ, ಗೊತ್ತಾಗುತ್ತೆ. ಸರಿ ನೋಡಿ, ವ್ಯಕ್ತಿ ಅಧ್ಯಯನದಲ್ಲಿ ನೈದಾನಿಕತೆಯ ಹಂತ ಏನು ಹೇಳುತ್ತೆ ಅಂತ ನೋಡಿ. ಈ ಹಂತದಲ್ಲಿ ವ್ಯಕ್ತಿ ಅಧ್ಯಯನ ಕೈಗೊಳ್ಳುವ ವ್ಯಕ್ತಿ ವರ್ತನಾ ಸಮಸ್ಯೆಗಳಿಗೆ ಕಾರಣಗಳನ್ನು ಸರಿ ಬಿಡಿ. ನೋಡಿ, ಈ ಹಂತದಲ್ಲಿ ವ್ಯಕ್ತಿ ಅಧ್ಯಯನ ಕೈಗೊಳ್ಳುವ ವ್ಯಕ್ತಿ ವರ್ತನಾ ಸಮಸ್ಯೆಗಳಿಗೆ ಕಾರಣಗಳನ್ನು ಕೈಗೊಳ್ಳಲು ಪ್ರಯತ್ನಿಸುತ್ತಾನೆ. ಇದಕ್ಕಾಗಿ ವ್ಯಕ್ತಿಯ ಹಿಂದಿನ ಚರಿತ್ರೆ ಹಾಗೂ ಪ್ರಸ್ತುತ ಸ್ಥಿತಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಂಗ್ರಹಿಸುತ್ತಾನೆ. ನಂತರ ಅದನ್ನು ವಿಶ್ಲೇಷಿಸಿ ಅರ್ಥೈಸುತ್ತಾನೆ. ವ್ಯಕ್ತಿ ಅಧ್ಯಯನದ ವರದಿಯ ತಯಾರಿಕೆ ಕೇವಲ ಒಬ್ಬ ವ್ಯಕ್ತಿಯ ಕೆಲಸವಲ್ಲ.
ಈ ಕಾರ್ಯದಲ್ಲಿ ಸಾಮಾಜಿಕ ಕಾರ್ಯಕರ್ತ, ಶಿಕ್ಷಕ, ಅವನ ಪೋಷಕರು, ವೈದ್ಯ ಹಾಗೂ ಮನಃಶಾಸ್ತ್ರಜ್ಞ ಪಾಲ್ಗೊಳ್ಳಬೇಕಾಗುತ್ತದೆ. ಇಲ್ಲಿ ಸಮಸ್ಯಾತ್ಮಕ ವ್ಯಕ್ತಿಯ ಬಗ್ಗೆ ಅಥವಾ ಸಂಸ್ಥೆಯ ಬಗ್ಗೆ ವಿವಿಧ ಮೂಲಗಳಿಂದ ಮಾಹಿತಿಗಳನ್ನು ಸಂಗ್ರಹಿಸಬೇಕಾಗುತ್ತದೆ. ವ್ಯಕ್ತಿಯ ವಿವರವಾದ ಮತ್ತು ಆಳವಾದ ಅಧ್ಯಯನಕ್ಕಾಗಿ ವೀಕ್ಷಣಾ ತಂತ್ರ, ಸಂದರ್ಶನ, ವೈದ್ಯಕೀಯ ಪರೀಕ್ಷಾ ವರದಿ, ಬುದ್ಧಿಶಕ್ತಿ ಪರೀಕ್ಷೆಗಳು, ವ್ಯಕ್ತಿತ್ವದ ಪರೀಕ್ಷೆಗಳು, ಅಭಿಕ್ಷಮತೆ ಮತ್ತು ಆಸಕ್ತಿ ಪರೀಕ್ಷೆ ಮುಂತಾದವುಗಳನ್ನು ಬಳಸಿಕೊಳ್ಳಬಹುದಾಗಿದೆ. ಇಷ್ಟು ನೈದಾನಿಕ ಹಂತ. ಇನ್ನು ಪರಿಹಾರ ಅಥವಾ ಸುಧಾರಣಾ ಹಂತ ನೋಡಿ. ಈ ಹಂತದಲ್ಲಿ ನೈದಾನಿಕತೆಯ ಹಂತದಲ್ಲಿ ಕಂಡುಕೊಂಡಂತಹ ಸಮಸ್ಯೆಯ ಕಾರಣಗಳನ್ನು ವಿಶ್ಲೇಷಿಸಿ ಸೂಕ್ತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಾಗುತ್ತದೆ. ವ್ಯಕ್ತಿಯಲ್ಲಿ ಅಪೇಕ್ಷಿತ ಬದಲಾವಣೆಗಳನ್ನು ತರುವುದು ಅಥವಾ ತನ್ನ ಪರಿಸರದೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಅಗತ್ಯವಾದ ಮೂಲ ಕೌಶಲಗಳನ್ನು ಬೆಳೆಸುವುದು ಇದರ ಉದ್ದೇಶವಾಗಿದೆ. ನೈದಾನಿಕತೆ ಹಂತದ ಒಂದು ಉದ್ದೇಶ ಇದಾಗಿದೆ. ಸೊ ಪ್ಲೀಸ್ ಲೈವಲ್ಲಿರೋರು ಅಪೂರ್ವ ಗಿಫ್ಟ್ ಕೊಟ್ಟೀನಿ, ಚೆಕ್ ಮಾಡಿರಿ. ಓಕೆ, ಜೈ ಕಿಸಾನ್ ಬ್ರೋ, ಕನ್ನಗೌಡ್ರು. ಓಕೆ, ನೋಡ್ತೀನಿ, thank you. ನೋಡಿ, ವ್ಯಕ್ತಿ ಅಧ್ಯಯನವನ್ನು ಕೈಗೊಳ್ಳುವಾಗ ಕೆಲವು ನಿರ್ದಿಷ್ಟ ಕ್ರಮಬದ್ಧ ಹಂತಗಳನ್ನು ಪಾಲಿಸಬೇಕಾಗುತ್ತದೆ. ಅವುಗಳು ಯಾವ್ಯಾವು ಅಂತ ನೋಡಿ. ಪ್ಲೀಸ್ ಲೈವ್ಗೆ ಇರೋರು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಾನಿವಾಗ ಪುಸ್ತಕದ ಒಂದು ವಿವರಣೆಯನ್ನು ಓದ್ತಾ ಇದ್ದೀನಿ. ಇದು ಯಾವುದು ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ. ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. ಇದು ಬಂದ್ಬಿಟ್ಟು ವಾಮದೇವಪ್ಪ ಸರ್ ಅವ್ರದ್ದು, ನೀವು ಇಲ್ಲಿ ನೋಡ್ಬೋದು, ಡಾಕ್ಟರ್ HV Vamadevappa ಅಂತ. ಸೊ ಈ ಪುಸ್ತಕದ ಒಂದು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಹಿಂದೆ ಕ್ಲಾಸಲ್ಲಿ ಒಂದು ಮೂರು ವಿಧಾನಗಳ ಬಗ್ಗೆ ಹೇಳಿದ್ದೀನಿ. ಇದು ಬಂದ್ಬಿಟ್ಟು ವ್ಯಕ್ತಿ ಅಧ್ಯಯನದ ಬಗ್ಗೆ ಇವಾಗ ಹೇಳ್ತಾ ಇರೋದು. ಸೊ ಪ್ಲೀಸ್ ಲೈವ್ಗೆ ಇರೋರು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವ್ಯಕ್ತಿ ಅಧ್ಯಯನವನ್ನು ಕೈಗೊಳ್ಳುವಾಗ ಯಾವ ಯಾವ ನಿರ್ದಿಷ್ಟ ಕ್ರಮದ ಹಂತಗಳನ್ನು ಕೈಗೊಳ್ಳಬೇಕು ಅಂತ ನೋಡಿ. ಸಮಸ್ಯೆಯನ್ನು ಗುರುತಿಸುವಿಕೆ ಮತ್ತು ಸಮಸ್ಯೆಯ ಮೂಲ ನಿರೂಪಣೆ. ಇದು ಗೊತ್ತಿದ ಮೇಲೆ ಅಲ್ವಾ ಒಬ್ಬ ವ್ಯಕ್ತಿ ಬಗ್ಗೆ ನಾವು ಅಧ್ಯಯನ ಮಾಡೋದು. ವ್ಯಕ್ತಿಯ ಅಧ್ಯಯನಕ್ಕೊಳಪಡುವ ವ್ಯಕ್ತಿ ಅಥವಾ ಸಂಸ್ಥೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಸಂಗ್ರಹಣೆ, ದತ್ತಾಂಶಗಳ ವಿವರಣಾತ್ಮಕ ವಿಶ್ಲೇಷಣೆ, ಅರ್ಥಪೂರ್ಣ ಮಾಹಿತಿಯ ಸಹಾಯದಿಂದ ಸಮಸ್ಯೆಗೆ ಕಾರಣಗಳನ್ನು ಪತ್ತೆ ಹಚ್ಚುವುದು ಅಥವಾ ಗುರುತಿಸುವುದು, ಸೂಕ್ತ ಪರಿಹಾರ ಕ್ರಮಗಳನ್ನು ಸೂಚಿಸುವುದು, ನಿವಾರಣೋಪಾಯಗಳನ್ನು ಕಾರ್ಯಗತಗೊಳಿಸುವುದು, ನಿವಾರಣೋಪಾಯಗಳ ಮೌಲ್ಯ ನಿರ್ಧಾರ ಮತ್ತು ಅನುಪಾಲನಾ ಕಾರ್ಯ. ಸೊ ಇಷ್ಟು ಹಂತಗಳನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಒಬ್ಬ ವ್ಯಕ್ತಿ ಬಗ್ಗೆ ನಾವು ಸ್ಟಡಿ ಮಾಡಬೇಕಾದ್ರೆ ಇಷ್ಟೆಲ್ಲ ಹಂತಗಳನ್ನು ಫಾಲೋ ಮಾಡಬೇಕು. ಇನ್ನು ವ್ಯಕ್ತಿ ಅಧ್ಯಯನದ ಗುಣಗಳು ನೋಡಿ. ವ್ಯಕ್ತಿ ಅಧ್ಯಯನ ವ್ಯಕ್ತಿತ್ವದ ವಿವಿಧ ಹಂತಗಳ ಅಂತರ್ ಸಂಬಂಧವನ್ನು ಸೂಚಿಸುವುದರಿಂದ ಮತ್ತು ಸಂಶೋಧಕನಿಗೆ ಒಬ್ಬ ವ್ಯಕ್ತಿಯ ಸಂಪೂರ್ಣ ಚಿತ್ರಣವನ್ನು ಅಧ್ಯಯನ ಮಾಡಲು ಅವಕಾಶ ಕಲ್ಪಿಸುವುದರಿಂದ ತುಂಬ ಮೌಲಿಕವಾದುದಾಗಿದೆ. ಅಧ್ಯಯನಕ್ಕೊಳಪಡುವ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ಒಬ್ಬ ಅದ್ವಿತೀಯ ವ್ಯಕ್ತಿಯನ್ನಾಗಿ ಅಧ್ಯಯನ ಮಾಡಲಾಗುವುದು. ಮೂರನೇದು, ಸಮಸ್ಯೆಯ ಕಾರಣಗಳನ್ನು ಪರಿಶೋಧಿಸಿ ಸೂಕ್ತ ನಿವಾರಣಾ ಕ್ರಮಗಳನ್ನು ಕೈಗೊಳ್ಳುವುದರಿಂದ ಈ ವಿಧಾನವು ಉತ್ಪಾದಕರವಾಗಿದೆ. ಇನ್ನು ಮಿತಿಗಳು. ವ್ಯಕ್ತಿ ಪೋಷಕರು ಅಥವಾ ಆತನ ಸ್ನೇಹಿತರಿಂದ ಸಂಗ್ರಹಿಸಿದ ಮಾಹಿತಿ ವಸ್ತುನಿಷ್ಠವಾಗಿಲ್ಲದಿರಬಹುದು, ಹೆಚ್ಚು ಸಮಯ ಬೇಕಾಗುತ್ತದೆ ಮತ್ತು ಹಲವಾರು ಪರೀಕ್ಷಣಗಳ ಅಗತ್ಯತೆ ಇದೆ. ವ್ಯಕ್ತಿ ಅಧ್ಯಯನಗಳ ಆಧಾರದಿಂದ ಕೈಗೊಂಡ ನಿರ್ಣಯಗಳನ್ನು ವ್ಯಾಪಕವಾಗಿ ಸಾಮಾನ್ಯೀಕರಣಗೊಳಿಸಲು ಸಾಧ್ಯವಿಲ್ಲ. ಅರ್ಥ ವಿವರಣೆಯು ವೀಕ್ಷಕನ ಅರ್ಥಗ್ರಹಣ ಶಕ್ತಿಯ ಮೇಲೆ ಆಧರಿಸಿರುತ್ತದೆ. ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನ ವ್ಯಕ್ತಿ ನಿಷ್ಠತೆ ಪ್ರಭಾವ ಬೀರುತ್ತದೆ. ಸಾರಿ, ನನ್ನ ಮಗಳು ಬಂದಳು ಒಳಗಡೆ, ರಿಯಲಿ ಸಾರಿ. ನೋಡಿ, ವ್ಯಕ್ತಿ ಅಧ್ಯಯನಗಳ ಆಧಾರದಿಂದ ಕೈಗೊಂಡ ನಿರ್ಣಯಗಳನ್ನು ವ್ಯಾಪಕವಾಗಿ ಸಾಮಾನ್ಯೀಕರಣಗೊಳಿಸಲು ಸಾಧ್ಯವಿಲ್ಲ. ಅರ್ಥ ವಿವರಣೆಯ ವೀಕ್ಷಕನ ಅರ್ಥಗ್ರಹಣ ಶಕ್ತಿಯ ಮೇಲೆ ಆಧರಿಸಿರುತ್ತದೆ. ವ್ಯಕ್ತಿ ಅಧ್ಯಯನ ಕೈಗೊಳ್ಳುವವನ ವ್ಯಕ್ತಿ ನಿಷ್ಠತೆ ಪ್ರಭಾವ ಬೀರಬಹುದು. ಶಿಕ್ಷಕ ತರಗತಿಯಲ್ಲಿರುವ ಸಮಸ್ಯಾತ್ಮಕ ಮಕ್ಕಳನ್ನು ಪತ್ತೆ ಹಚ್ಚಿ ಅವರ ಹಲವಾರು ಶೈಕ್ಷಣಿಕ ಹಾಗೂ ವೈಯಕ್ತಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪರಿಶೋಧಿಸಿ ಸೂಕ್ತ ನಿವಾರಣೋಪಾಯಗಳನ್ನು ಕೈಗೊಳ್ಳಲು ಈ ವಿಧಾನ ನೆರವಾಗುತ್ತದೆ. ಈ ವಿಧಾನದಲ್ಲಿ ಶಿಕ್ಷಕ ವಿದ್ಯಾರ್ಥಿಗಳ ಸಾರಿ, ಶಿಕ್ಷಕ ತರಗತಿಯಲ್ಲಿರುವ ಸಮಸ್ಯಾತ್ಮಕ ಮಕ್ಕಳನ್ನು ಪತ್ತೆ ಹಚ್ಚಿ ಅವರ ಹಲವಾರು ಶೈಕ್ಷಣಿಕ ಹಾಗೂ ವೈಯಕ್ತಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪರಿಶೋಧಿಸಿ ಸೂಕ್ತ ನಿವಾರಣೋಪಾಯಗಳನ್ನು ಕೈಗೊಳ್ಳಲು ಈ ವಿಧಾನ ನೆರವಾಗುತ್ತದೆ. ಈ ವಿಧಾನದಲ್ಲಿ ಶಿಕ್ಷಕ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹರಿಸಲು ಅನುಪಾಲನಾ ಕಾರ್ಯವನ್ನು ಸಹ ಕೈಗೊಳ್ಳಬೇಕಾಗುತ್ತದೆ. ಸೊ ಲೈವಲ್ಲಿರೋರು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಗೊತ್ತು ಇದೆಲ್ಲ ಮಾಡ್ತಾಯಿದ್ರೆ ಯಾರೂ ಲೈವ್ಗೆ ಕನೆಕ್ಟ್ ಆಗಲ್ಲ ಅಂತ, ಆದರೂ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವಿಧಾನ ಬಂದ್ಬಿಟ್ಟು ಸಂದರ್ಶನ ಅಂತ ಇದೆ. ಇಲ್ಲಿವರೆಗೂ ವ್ಯಕ್ತಿ ಅಧ್ಯಯನ ಆಯಿತು, ಇವಾಗ ಸಂದರ್ಶನ. ಈ ಒಂದು ವಿಧಾನವನ್ನು ನೋಡೋಣ. ನೆಕ್ಸ್ಟ್ ಪರೀಕ್ಷಾ ವಿಧಾನ ಇದೆ, ಅದು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಿರ್ತೀನಿ. ಸರಿ, ಸಂದರ್ಶನ ನೋಡಿ. ಸಂದರ್ಶನ ಒಂದು ಸಂವಹನ ಪ್ರಕ್ರಿಯೆಯಾಗಿದೆ ಅಥವಾ ಅಂತರ್ಕ್ರಿಯೆಯಾಗಿದೆ. ಇದರಲ್ಲಿ ಸಂದರ್ಶಿತ ವ್ಯಕ್ತಿಯು ಅವಶ್ಯಕವಾದ ಮಾಹಿತಿಯನ್ನು ಮುಖಾಮುಖಿ ಸನ್ನಿವೇಶದಲ್ಲಿ ಶಾಬ್ದಿಕವಾಗಿ ನೀಡುತ್ತಾನೆ. ಸಂದರ್ಶನವನ್ನು ಸಾಮಾನ್ಯವಾಗಿ ಸಲಹಾ ಕಾರ್ಯಕ್ರಮಗಳಲ್ಲಿ ಬಳಸುತ್ತಾರೆ. ಹಲವಾರು ಸಂಶೋಧನಾ ಸನ್ನಿವೇಶಗಳಲ್ಲಿ ವ್ಯಕ್ತಿಗಳಿಂದ ಉಪಯುಕ್ತವಾದ ಮಾಹಿತಿಯನ್ನು ಸಂಗ್ರಹಿಸಲು ಬಳಸಬಹುದಾದ ಒಂದು ಪರಿಣಾಮಕಾರಿ ವಿಧಾನವಾಗಿದೆ. ಸಂದರ್ಶನ ಒಂದು ನಿಯಂತ್ರಿತ ಸಂಭಾಷಣೆಯಾಗಿದೆ. ಶೈಕ್ಷಣಿಕ ಸನ್ನಿವೇಶಗಳಲ್ಲಿ ಅಥವಾ ತರಗತಿಗಳಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಈ ವಿಧಾನದ ಮೂಲಕ ಮಾಹಿತಿಯನ್ನು ಸಂಗ್ರಹಿಸಬಹುದಾಗಿದೆ. ಸಂದರ್ಶನ ಒಂದು ಕಲೆಯಾಗಿದೆ. ಸಂದರ್ಶಕ ಅವಶ್ಯಕವಾಗಿ ಕೌಶಲ ಮತ್ತು ಚತುರತೆಯನ್ನು ಹೊಂದಿರಬೇಕಾಗುತ್ತದೆ. ಒಬ್ಬ ಇನ್ನೊಬ್ಬ ವ್ಯಕ್ತಿಯಿಂದ ನಿರ್ದಿಷ್ಟ ಮಾಹಿತಿ ಸಂಗ್ರಹಿಸಲು ಸಂಭಾಷಣೆ ನಡೆಸಿದರೆ ಅದೇ ಸಂದರ್ಶನ ಎನಿಸಿಕೊಳ್ಳುತ್ತದೆ. ಸಂದರ್ಶಕ ಸಂದರ್ಶಿತ ವ್ಯಕ್ತಿಯ ಸಾಮಾನ್ಯ ವರ್ತನೆ, ಅವನ ಧ್ವನಿ, ಮಾತು, ಅವನು ನೀಡಿದ ಉತ್ತರಗಳನ್ನು ಅವಲೋಕಿಸುತ್ತಾನೆ. ನಂತರ ಅವನ ಅವಲೋಕನೆಯಲ್ಲಿ ಕಂಡುಬಂದ ಅಂಶಗಳನ್ನು ವಿಶ್ಲೇಷಿಸುತ್ತಾನೆ, ಅರ್ಥೈಸುತ್ತಾನೆ ಮತ್ತು ತನ್ನ ಅಧ್ಯಯನದ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳಲು ಬಳಸಿಕೊಳ್ಳುತ್ತಾನೆ. ವೈಜ್ಞಾನಿಕ ಉದ್ದೇಶಗಳಿಗಾಗಿ ಸಂದರ್ಶನವನ್ನು ಬಳಸುವಾಗ ಕೇಳಬೇಕಾದ ಪ್ರಶ್ನೆಗಳನ್ನು ಮತ್ತು ಅವನ್ನು ಕೇಳುವ ಕ್ರಮವನ್ನು ಸಂದರ್ಶನ ಪ್ರಾರಂಭವಾಗುವುದಕ್ಕಿಂತ ಮೊದಲೇ ನಿರ್ಧರಿಸಬೇಕಾಗುತ್ತದೆ. ಈ ವಿಧಾನದಲ್ಲಿ ಸಂದರ್ಶಕ ತನ್ನ ಇಷ್ಟ ಬಂದಂತೆ ಪ್ರಶ್ನಿಸುವ ಸ್ವಾತಂತ್ರ್ಯ ಸಂದರ್ಶಕನಿಗೆ ಇರುವುದಿಲ್ಲ ಮತ್ತು ಇಲ್ಲಿ ವೃಥಾ ಕಾಲಹರಣ ಮಾಡಲು ಅವಕಾಶವಿರುವುದಿಲ್ಲ. ಇಂತಹ ಸಂದರ್ಶನವನ್ನು ನಿರ್ದೇಶಿತ ಸಂದರ್ಶನವೆನ್ನುವರು. ಸಂದರ್ಶಕ ಸಂದರ್ಭೋಚಿತ ಪ್ರಶ್ನೆಗಳನ್ನು ಕೇಳಿ ತನಗೆ ಬೇಕಾದ ಅಭಿಪ್ರಾಯಗಳನ್ನು ಸಂದರ್ಶಿತ ವ್ಯಕ್ತಿ ನೀಡುವಂತೆ ಮಾಡಬಹುದು. ಇಲ್ಲಿ ಸಂದರ್ಶನದ ಪ್ರಶ್ನೆಗಳು ಮತ್ತು ಕೇಳುವ ಕ್ರಮ ಪೂರ್ವ ನಿರ್ಧಾರಿತವಾಗಿರುವುದಿಲ್ಲ. ಕುಶಲೀಯವಾದ ಸಂದರ್ಶಕ ಸಂದರ್ಶನದಲ್ಲಿ ಕೇಳಬೇಕಾದ ಪ್ರಶ್ನೆಗಳನ್ನು ಮೊದಲೇ ಯೋಜಿಸಿಕೊಂಡು ಅವುಗಳ ಜೊತೆಗೆ ಸಂದರ್ಭೋಚಿತವಾಗಿ ಹಲವಾರು ಉಪಪ್ರಶ್ನೆಗಳನ್ನು ಕೇಳುವ ಮೂಲಕ ಉಪಯುಕ್ತ ಮಾಹಿತಿಯನ್ನು ಸಂಗ್ರಹಿಸಬಹುದು. ಇಂತಹ ಸಂದರ್ಶನವನ್ನು ಅನಿರ್ದೇಶಿತ ಸಂದರ್ಶನ ಎನ್ನುವರು. ನಿರ್ದೇಶಿತ ಸಂದರ್ಶನ ಸ್ಟ್ರಕ್ಚರ್ಡ್ ಇಂಟರ್ವ್ಯೂ, ಅನಿರ್ದೇಶಿತ ಸಂದರ್ಶನ ಅನ್ಸ್ಟ್ರಕ್ಚರ್ಡ್ ಇಂಟರ್ವ್ಯೂ. ನೋಡಿ, ಅನಿರ್ದೇಶಿತ ಸಂದರ್ಶನದ ವಸ್ತುನಿಷ್ಠತೆ ಮತ್ತು ವಿಶ್ವಸನೀಯತೆ ಸಂದರ್ಶಕನ ಮೇಲೆ ಅವಲಂಬಿಸಿರುತ್ತದೆ. ಸಂದರ್ಶನದ ಮೌಲ್ಯಗಳು. ಇದು ಯಾವುದೇ ವರ್ಗ ಅಥವಾ ಜನಸಂಖ್ಯೆಯ ಪ್ರತಿದರ್ಶದ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಬಳಸಬಹುದಾದ ಸರಳ ತಂತ್ರ. ಇದು ಶಿಕ್ಷಣಕ್ಕೆ ಅಥವಾ ವ್ಯಕ್ತಿಗೆ ಆಯ್ಕೆ ಮಾಡುವಲ್ಲಿ, ಬಡ್ತಿ ನೀಡುವಲ್ಲಿ ಮತ್ತು ಮೌಖಿಕ ಪರೀಕ್ಷೆಗಳಲ್ಲಿ ಬಳಸಬಹುದಾದ ವಿಧಾನ. ಸಂಕೀರ್ಣ ಸಂವೇಗಾತ್ಮಕ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಉಪಯುಕ್ತ ವಿಧಾನ. ಅನಕ್ಷರಸ್ಥರು, ಮಕ್ಕಳು ಮತ್ತು ಅಪಸಾಮಾನ್ಯ ವ್ಯಕ್ತಿಗಳಿಂದ ಮಾಹಿತಿ ಸಂಗ್ರಹಿಸಲು ಬಳಸಬಹುದಾದ ಅತ್ಯುತ್ತಮ ವಿಧಾನ. ಸಂದರ್ಶನದ ಮಿತಿಗಳು. ಈ ವಿಧಾನದಲ್ಲಿ ಪೂರ್ವಗ್ರಹ ಪೀಡಿತವಾದ ಮತ್ತು ವ್ಯಕ್ತಿನಿಷ್ಠ ಮಾಹಿತಿ ದೊರೆಯಬಹುದು. ಇದು ಸಾಮಾನ್ಯವಾಗಿ ಸ್ಮೃತಿಯ ಮೇಲೆ ಅವಲಂಬಿಸಿರುತ್ತದೆ. ನಿರ್ದೇಶಿತ ಸಂದರ್ಶನಗಳು ಕೆಲವೊಮ್ಮೆ ಗೊಂದಲಕ್ಕೆ ಕಾರಣವಾಗಬಹುದು. ಸಂದರ್ಶನ ವಸ್ತುನಿಷ್ಠವಾಗಿರಬೇಕಾದರೆ ತರಬೇತಿ ಹೊಂದಿದ ಮತ್ತು ತಾಂತ್ರಿಕ ಜ್ಞಾನವುಳ್ಳ ಸಂದರ್ಶಕರ ಅಗತ್ಯತೆ ಇದೆ.
ಹೆಚ್ಚು ಸಮಯ ಬೇಕಾಗುತ್ತದೆ ಮತ್ತು ಸಂದರ್ಶಕನಿಗೆ ಹೆಚ್ಚಿನ ಸಿದ್ಧತೆಯ ಅಗತ್ಯತೆ ಇರುತ್ತದೆ. ಸಂದರ್ಶನವನ್ನು ವ್ಯಕ್ತಿ ಅಧ್ಯಯನಗಳಲ್ಲಿ ವಿದ್ಯಾರ್ಥಿಗಳ ಹೊಂದಾಣಿಕೆಯ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ, ವ್ಯಕ್ತಿಗಳ ಮನೋಧೋರಣೆ, ಆಸಕ್ತಿಗಳು ಮತ್ತು ಮೌಲ್ಯಗಳು ತಿಳಿಯಲು, ಹದಿಹರೆಯದವರ ಮಾನಸಿಕ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳಲು ಸಮರ್ಪಕವಾಗಿ ಬಳಸಿಕೊಳ್ಳಬಹುದಾಗಿದೆ. ಇಷ್ಟು ಸಂದರ್ಶನದ ಒಂದು ಬಗ್ಗೆ ಅರ್ಥ ಮಾಡ್ಕೊಂಡ್ವಿ. ಅದಾದಮೇಲೆ ವ್ಯಕ್ತಿ ಅಧ್ಯಯನ, ಈ ಎರಡೂ ವಿಧಾನಗಳ ಬಗ್ಗೆ ಇವತ್ತು ತಿಳ್ಕೊಂಡ್ವಿ. ಇದು ಬಂದ್ಬಿಟ್ಟು HV Vamadevappa sir ಅವ್ರದ್ದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಪುಸ್ತಕ. ಇದರ ಒಂದು ವಿಧಾನಗಳನ್ನು ನೋಡಿದ್ವಿ. ಇನ್ನು ಮುಂದಿನ ವಿಧಾನವನ್ನು ಮತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಸೊ ಪ್ಲೀಸ್ ಯಾರೆಲ್ಲ ಲೈವಲ್ಲಿದ್ದೀರೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. So Rajesh like done. Okay, thank you so much, bye. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you so much, bye. ಸುಮ್ಮನೆ ಲೈವ್ಗೆ ಬಂದರೆ ತುಂಬ ಜನ ಜಾಯ್ನ್ ಆಗಿರ್ತಾರೆ, it's okay. But ನಾನೇನೋ ಬೇರೆಯೇ ಮಾಡ್ತಾಯಿದ್ದೀನಿ, ಹಾಗಾಗಿ ಲೈವ್ಗೆ ಸ್ವಲ್ಪ ಕಮ್ಮಿ ಜನ ಆಗ್ತಾಯಿದ್ದಾರೆ, ಪರವಾಗಿಲ್ಲ. ನಾನು ಜಸ್ಟ್ ಈ ಸರ್ ಅವ್ರು ಏನು ಪುಸ್ತಕ ಬರೆದಿದ್ದಾರಲ್ವ ಶೈಕ್ಷಣಿಕ ಮನೋವಿಜ್ಞಾನ, ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಜಾಸ್ತಿ ಜನ ಓದ್ತಾರೆ, ಅವರಿಗೆಲ್ಲ ಗೊತ್ತು. ಸೊ ಇದು ನಾನು ಜಸ್ಟ್ ಪುಸ್ತಕದ ಒಂದು ವಿವರಣೆಯನ್ನು ಕೊಡ್ತಾ ಇರೋದಷ್ಟೇ. ಆ್ಯಂಡ್ ಬೇರೆ ಎಲ್ಲ ಸೈಕಾಲಜಿ ಕ್ಲಾಸ್ಗಳನ್ನು ನೀವು ನೋಡ್ತಾ ಇರ್ತೀರ, ತುಂಬ ಚೆನ್ನಾಗಿ ಹೇಳ್ತಾ ಇರ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you so much, bye. Next ಕ್ಲಾಸಲ್ಲಿ ಮತ್ತೆ ಸಿಗ್ತೀನಿ.